ಕರ್ನಾಟಕದಲ್ಲಿ ಉಪಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಕರ್ನಾಟಕದಲ್ಲಿ 3 ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಶೀಘ್ರವಾಗಿ ಚುನಾವಣೆಯನ್ನ ಅಂದರೆ ಉಪಚುನಾವಣೆಯನ್ನು ಘೋಷಣೆ ಮಾಡುವ ಸಾಧ್ಯತೆಗಳು ಅತಿ ಹೆಚ್ಚಾಗಿವೆ. ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿ ಕ್ಷೇತ್ರಗಳಿಗೆ ಮಹಾರಾಷ್ಟ್ರದ ಚುನಾವಣೆ ನಡೆಯುವ ಸಂದರ್ಭದಲ್ಲೇ ಉಪಚುನಾವಣೆ ನಡೆಸಬೇಕು ಎಂಬ ಇರಾದೆಯಿಂದ ಚುನಾವಣಾ ಆಯೋಗ ಕ್ರಮ ಕೈಗೊಂಡಿದೆ. ಈಗಾಗಲೇ ಒಂದು ಬಲ್ಲ ಮೂಲದ ಪ್ರಕಾರ ನವೆಂಬರ್ 26ಕ್ಕೆ ಮಹಾರಾಷ್ಟ್ರದ ಚುನಾವಣೆ ಆರಂಭವಾಗಲಿದೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ಕರ್ನಾಟಕದ 3 ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಲಿದೆ. ಇದರ ಜೊತೆಗೆ ಸಂಡೂರು, ಶಿಗ್ಗಾವಿ ಒಂದು ಭಾಗವಾದರೆ ಚನ್ನಪಟ್ಟಣವೇ ಒಂದು ಭಾಗದಂತಿದೆ. ಬಹು ದೊಡ್ಡ ದೊಡ್ಡ ನಾಯಕರುಗಳು ಇಲ್ಲಿ ಈಗಾಗಲೇ ಠಿಕಾಣಿ ಹೂಡುತ್ತಿದ್ದು ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. HD Kumaraswamy, DK Shivakumar ಇವರಿಬ್ಬರ ಒಂದು ರೀತಿಯಲ್ಲಿ ಪ್ರವಾಸವನ್ನು ಪ್ರತಿದಿನವೂ ಕೈಗೊಂಡರೆ CP Yogeshwar ಇತ್ತೀಚೆಗೆ ಯಾಕೋ ತಣ್ಣಗಾಗಿದ್ದಾರೆ. ಅವರು ಏನನ್ನ ನಿರೀಕ್ಷೆ ಮಾಡುತ್ತಿದ್ದಾರೆ? ಅವರಿಗೆ ಖಂಡಿತವಾಗಿ ಟಿಕೆಟ್ ಸಿಗುತ್ತಾ? ಮೈತ್ರಿ ಪಕ್ಷದಿಂದ ಸಿಗುತ್ತಾ? ಸಿಗಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ? CP Yogeshwar ಅವರೇ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಘೋಷಣೆ ಮಾಡುವ ಸಂದರ್ಭ ಎದುರಾದ್ರೆ ಏನ್ ಮಾಡ್ತಾರೆ? ಇವೆಲ್ಲವನ್ನು ತಮ್ಮ ಮುಂದೆ ತೆರೆದಿಡ್ತೇನೆ. ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಆತ್ಮೀಯ ವೀಕ್ಷಕರೇ, ಕರ್ನಾಟಕದಲ್ಲಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ರಂಗೇರುತ್ತಿದೆ. ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಉಪಕದನಕ್ಕೆ ಅಣಿಯಾಗುತ್ತಿವೆ. ಎಲ್ಲೋ ಒಂದು ಕಡೆ ಶಿಗ್ಗಾವಿ ಸಂಡೂರಿನಲ್ಲಿ ನಡೆದೇ ಇರುವಂತಹ ಉಪಚುನಾವಣೆ ಕೇವಲ ಚನ್ನಪಟ್ಟಣದಲ್ಲಿ ಕರ್ನಾಟಕದಲ್ಲಿ ಒಂದೇ ನಡೆಯುತ್ತಾ ಇದೆಯೇನೋ ಎನ್ನುವಂಥ ಒಂದು ದೊಡ್ಡ ಅಖಾಡ ಇಲ್ಲಿ ನಿರ್ಮಾಣವಾಗ್ತಿದೆ. ಯಾಕೆಂದರೆ ಹೇಳಿ ಕೇಳಿ ಚನ್ನಪಟ್ಟಣ ರಾಜಕೀಯದಲ್ಲಿ ಬಹು ಎತ್ತರಕ್ಕೆ ಹೋಗಿರುವಂತಹ ಕ್ಷೇತ್ರ. ಒಂದು ಕಡೆ ರಾಮನಗರ ಜಿಲ್ಲೆಯಿಂದ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರುತ್ತೇನೆ ಎಂಬ ಅಭಿಲಾಷೆಯನ್ನು ಇಟ್ಕೊಂಡಿರುವಂತಹ DK Shivakumar ಒಂದು ಕಡೆ ತಮ್ಮ ತಮ್ಮನನ್ನ ಅಥವಾ ಬೇರೆ ಯಾರನ್ನಾದರೂ ನಿಲ್ಲಿಸಿ ಸರ್ಕಾರ ನಮ್ಮದೇ ಇರುವುದರಿಂದ ನಾವು ಚುನಾವಣೆಯನ್ನ ಅಂದರೆ ಉಪಚುನಾವಣೆಯನ್ನು ಗೆಲ್ಲಲೇಬೇಕು ಎಂಬ ನಿಟ್ಟಿನಲ್ಲಿ ಅವರು ಈಗಾಗಲೇ 3 ತಿಂಗಳಿಂದೀಚೆಗೆ 20ಕ್ಕೂ ಹೆಚ್ಚು ಬಾರಿ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಹಲವಾರು ಯೋಜನೆಗಳನ್ನು ನಿರೂಪಿಸಿಕೊಂಡಿದ್ದಾರೆ. ಅದರಲ್ಲೂ ಶಾಶ್ವತವಾಗಿ ನಾವು 5,000 ಮನೆಗಳನ್ನು ನಿರ್ಮಾಣ ಮಾಡುತ್ತೇವೆ, ಹಲವಾರು ಮಂದಿಗೆ ಸೈಟ್ಗಳನ್ನು ಕೊಡುತ್ತೇವೆ, ಚನ್ನಪಟ್ಟಣ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಆಗಬೇಕಾಗಿರುವಂತಹ ಎಲ್ಲ ಈಗಾಗಲೇ ನೆನೆಗುದಿಗೆ ಬಿದ್ದಿರುವಂತಹ ಎಲ್ಲ ಕೆಲಸಗಳನ್ನು ನಾವು ಕೈಗೆತ್ತಿಕೊಂಡು ಅಭಿವೃದ್ಧಿ ಮಾಡುತ್ತೇವೆ ಎಂಬ ನಿಟ್ಟಿನಲ್ಲಿ 3 ತಿಂಗಳಿಂದೀಚೆಗೆ 20ಕ್ಕೂ ಹೆಚ್ಚು ಬಾರಿ ಅವರು ಪ್ರವಾಸ ಕೈಗೊಂಡಿದ್ದಾರೆ. ಇದರ ಜೊತೆಗೆ ಇದೇ ಕ್ಷೇತ್ರದಿಂದ ಗೆದ್ದು ಮಾಜಿ ಮುಖ್ಯಮಂತ್ರಿಯಾಗಿ ಭಾರತ ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವರಾಗಿರುವಂತಹ HD Kumaraswamy ಅವರು ಒಂದೆಡೆ ತಮ್ಮ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಮುಂದೆ ಬಿಟ್ಟುಕೊಂಡು ನಿನ್ನೆ ದಿನ ಸಹ ಚನ್ನಪಟ್ಟಣ ತಾಲೂಕಿನಾದ್ಯಂತ ಇರುವ 5 ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಅವರು ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಸಹ ಈ ಬಾರಿ NDA ಅಭ್ಯರ್ಥಿ ಕಣಕ್ಕಿಳಿಯುತ್ತಾರೆ. ಅದು ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, NDA ಎರಡೂ ಪಕ್ಷಗಳ ಮುಖಂಡರು ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೋ ಅವರು ಸ್ಪರ್ಧಿಯಾಗುತ್ತಾರೆ ಎಂಬ ಹೇಳುವ ಮೂಲಕ ನಿಖಿಲ್ ಕುಮಾರಸ್ವಾಮಿಯವರನ್ನ ಹೆಸರನ್ನ ಹೇಳುವ ಮೂಲಕ ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿಯವರು ಈ ಕ್ಷೇತ್ರದ ಉಪಚುನಾವಣೆಯ ಅಭ್ಯರ್ಥಿಯಾಗಬಹುದು ಎಂಬ ಒಂದು ಸಣ್ಣ ಸುಳಿವನ್ನು ಬಿಟ್ಟುಕೊಟ್ಟಿದ್ದಾರೆ. ಅವರು ಸಹ ಕಾಂಗ್ರೆಸ್ ವಿರುದ್ಧ ಬಹಳಷ್ಟು ಮಾತನಾಡಿ 3 ತಿಂಗಳಲ್ಲಿ 20 ಬಾರಿ ಬಂದಿರಬಹುದು, ಆದರೆ 20 ಬಾರಿ ಬಂದಂತಹ DK Shivakumar ಅವರು ಅಥವಾ ಕಾಂಗ್ರೆಸ್ಸಿಗರು ಅವರ ಸರ್ಕಾರದಿಂದ ಚನ್ನಪಟ್ಟಣಕ್ಕೆ ಕೊಟ್ಟಿರುವ ಕೊಡುಗೆಯಾದರೂ ಏನು? ಅವರು ಏನೆಲ್ಲ ಹೇಳಿಕೊಂಡು ತಿರುಗಾಡುತ್ತಿದ್ದಾರೋ ಎಲ್ಲ ಕಾರ್ಯಕ್ರಮಗಳು ಸಹ ನಮ್ಮಿಂದನೇ, ನನ್ನ ಅವಧಿಯಲ್ಲೇ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಆಗಿರುವಂತಹ ಯೋಜನೆಗಳು ಎಂದು ಬಿಂಬಿಸಿದ್ದಾರೆ. ಇವೆರಡರ ನಡುವೆ ಚನ್ನಪಟ್ಟಣ ಉಪಚುನಾವಣೆಗೆ ಹಲವಾರು ಬಾರಿ ನಾನು ಸ್ಪರ್ಧಿಯಾಗುತ್ತೇನೆ, ಬಿಜೆಪಿಯಿಂದ ನನಗೆ ಟಿಕೆಟ್ ಸಿಗುತ್ತೆ ಅಥವಾ NDA ಮೈತ್ರಿಕೂಟದಿಂದ ನನಗೆ ಖಂಡಿತವಾಗ್ಲೂ ಟಿಕೆಟ್ ಸಿಗುತ್ತೆ, ಈಗಾಗಲೇ ಧುರೀಣರು ಒಪ್ಪಿದ್ದಾರೆ, ಒಮ್ಮೆ ಕುಮಾರಸ್ವಾಮಿ ಅವರು ಸಹ ನೀವು ಅಲ್ಲಿ ಓಡಾಡುತ್ತೀರಿ, ನಿಮಗೆ ಟಿಕೆಟ್ ಸಿಗುತ್ತೆ ಎಂದು ಹೇಳಿದ್ದಾರೆ ಎಂದು ಹಲವಾರು ಬಾರಿ ಹೇಳಿದ್ದರು. ಮೊದಲ ಬಾರಿಗೆ ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು CP Yogeshwar ಅವರು ದೆಹಲಿಗೆ ಹೋಗಿ ಬಂದ ನಂತರವೂ ಸಹ ಮಾಧ್ಯಮದವರ ಮೂಲಕ ನನಗೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಎಂದು ಹೇಳಿದ್ದರು. ಆದರೆ ಎರಡನೇ ಬಾರಿ ಅವರು ದೆಹಲಿಗೆ ಹೋದ ನಂತರ ಅಥವಾ NDA ಮೈತ್ರಿಕೂಟ, ಅದರಲ್ಲಿ ವಿಶೇಷವಾಗಿ ಬಿಜೆಪಿಯ ಪ್ರಮುಖರು ಅವರನ್ನು ಕರೆಸಿಕೊಂಡಿದ್ದರು ಎನ್ನಲಾಗಿದೆ. ಅವರು ಎರಡನೇ ಬಾರಿ ದೆಹಲಿಗೆ ಹೋಗಿ ಬಂದ ನಂತರ ಸಂಪೂರ್ಣವಾಗಿ ತಣ್ಣಗಾಗಿದ್ದಾರೆ. ಅವರ ನಿಲುವೇನು? ಕೇವಲ ಇನ್ನೊಂದು 2-3 ದಿನಗಳಲ್ಲಿ ಚುನಾವಣೆ ದಿನಾಂಕ ಘೋಷಣೆಯಾಗುವ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿವೆ. ಇಂತಹ ಹೊತ್ತಿನಲ್ಲಿ CP Yogeshwar ಅವರು NDA ticket ಸಿಗಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ? NDA ಸೀಟ್ನ ಈ ಬಾರಿ ಉಪಕದನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ CP Yogeshwar ಅವರ ಬಾಯಲ್ಲಿ ಹೇಳಿಸುವ ಮೂಲಕ NDA ಮೈತ್ರಿಕೂಟದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸ್ತಾರೆ ಎಂಬಂತ ಒಂದು ದೊಡ್ಡ ಊಹಾಪೋಹ ಈಗಾಗಲೇ ಎಲ್ಲೆಡೆ ಚರ್ಚೆಗೆ ಬಂದಿದೆ. ಈ ನಿಟ್ಟಿನಲ್ಲಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸ್ತಾರಾ ಅಥವಾ ಈಗಾಗಲೇ ಹಲವಾರು ಬಾರಿ ಚರ್ಚೆಯಾಗಿರುವಂತೆ ಕಾಂಗ್ರೆಸ್ ಕದ ತಟ್ಟುತ್ತಾರಾ? ಎಲ್ಲ ಒಂದು ಕಡೆ ಆಮ್ ಆದ್ಮಿ ಪಕ್ಷದವರು ನಾವು ನಿಮಗೆ ಬೆಂಬಲ ಕೊಡ್ತೀವಿ ನಿಂತ್ಕೊಳ್ಳಿ, SP BSP ಪಕ್ಷದವರು ಸಹ ನಿಮಗೆ ನಾವು ಬೆಂಬಲ ಕೊಡ್ತೀವಿ ನಿಂತ್ಕೊಳ್ಳಿ, ಅಹಿಂದ ಅಂದರೆ ಹಿಂದುಳಿದ ವರ್ಗಗಳ ಹಾಗೂ ಮುಸ್ಲಿಮರ ಮತಗಳು ಕಾಂಗ್ರೆಸ್, BSP, SP, ಇನ್ನುಳಿದಂತೆ AAP ಪಕ್ಷದಕ್ಕೂ ಸಹ ಎಲ್ಲ ಒಂದು ಕಡೆ ಒಂದು ದೊಡ್ಡ ಮತಗಳು ಅವರಿಗೆ ಗಣನೆಗೆ ಬರುವುದರಿಂದ ಇವರೆಲ್ಲರೂ ಸಹ ನೀವು ಸ್ಪರ್ಧೆ ಮಾಡಿ ನಾವು ನಿಮ್ಮನ್ನು ಗೆಲ್ಲಿಸಿಕೊಂಡು ಬರುತ್ತೇವೆ ಎಂಬ ನಿಟ್ಟಿನಲ್ಲಿ ಹಲವಾರು ಬಾರಿ ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಇವೆಲ್ಲ ಗೊಂದಲದ ನಡುವೆಯೂ CP Yogeshwar ಅವರು ತಣ್ಣಗಾಗಿರಲು ಏನು ಕಾರಣ? ಇಡೀ ಕ್ಷೇತ್ರದಲ್ಲಿ ಕೆಲವೇ ಕೆಲವು ಕಾರ್ಯಕ್ರಮಗಳನ್ನು ಹೊರತುಪಡಿಸಿದರೆ ಬಹಿರಂಗವಾಗಿ ಎಲ್ಲೂ ಕಾಣಿಸಿಕೊಳ್ಳುತ್ತಿಲ್ಲ. ಗೌರಿ ಗಣೇಶನ ಮೂರ್ತಿಗಳನ್ನು ಭಕ್ತರಿಗೆ ಗ್ರಾಮಗಳಿಗೆ ನೀಡುವ ಮೂಲಕ ಒಂದಷ್ಟು ಸುದ್ದಿಯಾಗಿದ್ದನ್ನು ಹೊರತುಪಡಿಸಿದರೆ ರಾಜಕೀಯವಾಗಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅವರು ಎಲ್ಲೂ ಸರಿಯಾಗಿ ಕಾಣಿಸಿಕೊಳ್ಳುತ್ತಿಲ್ಲ. ಚುನಾವಣೆ ಇಷ್ಟು ಹತ್ತಿರ ಇದ್ದರೂ ಅವರು ಕಾಣಿಸಿಕೊಳ್ಳದಿರುವುದೇಕೆ? ಅವರ ಮನದಲ್ಲಿ ಏನಿದೆ? NDA ticket ಸಿಗಲಿಲ್ಲ ಅಂದ್ರೆ ಅವರು ಎಲ್ಲಿ ಹೋಗ್ತಾರೆ? ಅಥವಾ ಮೊದಲ ಬಾರಿ ಮಾಡಿದಂತೆ ಅವರೇನಾದರೂ ಪಕ್ಷೇತರವಾಗಿ ನಿಲ್ಲುತ್ತಾರಾ? ಅವರ ಅಭಿಮಾನಿಗಳು ಸೇರಿದಂತೆ NDA ಮೈತ್ರಿಕೂಟ ಮತ್ತು ಬಿಜೆಪಿ ಪಕ್ಷದವರು ಹಾಗೂ ಇನ್ನಿತರ ವಿರೋಧ ಪಕ್ಷದವರು ಸಹ ಹಲವಾರು ಮಂದಿ ಈ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ, ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಬೇಕಾಗಿದೆ. ಅದೇ ರೀತಿಯಲ್ಲಿ ಚುನಾವಣೆ ಘೋಷಣೆಯಾಗುವ ಈ ಸಂದರ್ಭದಲ್ಲಿ ಯಾಕಿಷ್ಟು ಮೌನ ತಾಳಿದ್ದಾರೆ? ಕಾಂಗ್ರೆಸ್ನಿಂದ DK Suresh ಅಥವಾ ರಘುನಂದನ್ ರಾಮಣ್ಣ, NDA ಮೈತ್ರಿಕೂಟದಿಂದ ಎಲ್ಲೋ ಯೋಗೇಶ್ವರ್ ಅವರು ಈಗಾಗಲೇ ನೇಪಥ್ಯಕ್ಕೆ ಸರಿದಿರುವಂತೆ ಕಾಣಿಸ್ತಾ ಇದೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅಥವಾ ಜೈಮುತ್ತು ಯಾರಾಗ್ತಾರೆ ಅಭ್ಯರ್ಥಿ? ಹಾಗಾದರೆ CP Yogeshwar ಅವರ ಪಾತ್ರ ಈ ಉಪಕದನದಲ್ಲಿ ಏನಿದೆ? ಆತ್ಮೀಯ ವೀಕ್ಷಕರೇ, ಇಷ್ಟೊತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಿದ್ದೇನೆ. ತಾವು ಸಹ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದ ಮೂಲಕ ಕಮೆಂಟ್ ಬಾಕ್ಸನ್ನು ಓಪನ್ ಮಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.